ನಿಮ್ಮ ಈಗಿನ ಪರಿಸ್ಥಿತಿಯ ಪ್ರಕಾರ ನಿಮ್ಮ ಜೀವನದಲ್ಲಿ ಕೆಲವೊಂದು ಜನ ನಿಮ್ಮ ಏಳಿಗೆನ ಸಹಿಸ್ಕೊಳ್ತಾ ಇಲ್ಲ. ನಿಮ್ಮ ಮುಂದೆ ತುಂಬ ಚೆನ್ನಾಗಿರ್ತಾರೆ, ಬಟ್ ನಿಮ್ಮ ಹಿಂದೆನೇ ನಿಮ್ಮ ಬಗ್ಗೆ ಮಾತಾಡ್ತಾರೆ. ಯಾವ ವಿಷಯದ ಬಗ್ಗೆ ಮಾತಾಡ್ತಾರೆ ಅನ್ನೋದನ್ನು ನೋಡೋಣ. ನಿಮಗೆ ಒಬ್ಬ ಗುರು ಅಥವಾ ಗೈಡ್ ಯಾರು ಸಿಕ್ಕಿದ್ದಾರೆ ನಿಮ್ಮ ಲೈಫಲ್ಲಿ, ಅದು ನಿಮ್ಮ ಪೇರೆಂಟ್ಸ್ ಆಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಅದು ಅಥವಾ ಯಾವುದೇ ಥರದ ಗುರು ಸ್ಥಾನದಲ್ಲಿರೋ ವ್ಯಕ್ತಿ ಆಗಿರಬಹುದು. ಅವ್ರು ನಿಮಗೆ ಕೊಡ್ತಿರೋ ಒಂದು ಸಲಹೆ, ಒಂದು ದಾರಿ ತೋರಿಸ್ತಿರೋದನ್ನು ಜನ ಹೀಯಾಳಿಸ್ತಾ ಇದ್ದಾರೆ. ಇವ್ರು ಯಾವ ಮಹಾ, ಇವ್ರು ಏನು ಮಾಡಿಬಿಡ್ತಾ ಇದ್ದಾರೆ, ಇವ್ರು ಯಾಕೆ ಅವ್ರನ್ನ ಹೋಗಿ ಕೇಳ್ತಾ ಇದ್ದಾರೆ ಅಂದರೆ ಎಲ್ಲನೂ ಸ್ವಲ್ಪ ನೆಗೆಟಿವ್ ಆಗಿ ಮಾತಾಡ್ತಿದ್ದಾರೆ. ಇದು ಪ್ರಯೋಜನ ಇಲ್ದಿರೋ ಕೆಲಸನ ನೀವು ಮಾಡ್ತಿದ್ದೀರಾ, ಬುದ್ಧಿ ಹೇಳೋರು ಸರಿ ಇಲ್ಲ, ಕೇಳೋರು ಸರಿ ಇಲ್ಲ ಅನ್ನೋ ಒಂದು ಯೋಚನೆ ಅವ್ರ ತಲೆಯಲ್ಲಿ ನಡೀತಾ ಇದೆ. ಇನ್ನೊಂದು ವಿಷಯ ಏನು ಅಂತಂದರೆ, ನೀವು ಬೇರೆಯವ್ರ ಕೆಲಸನೆಲ್ಲ ನಿಮ್ಮ ತಲೆ ಮೇಲೆ ಹಾಕ್ಕೊಂಡು ಮಾಡ್ತೀರಾ, ನಿಮಗೆ ಅಂದರೆ ನೀವು ಯೋಚನೆನೂ ಮಾಡ್ತಿಲ್ಲ. ಈಗ ಯಾರು ಮಾತಾಡ್ಕೋತಿದ್ದಾರೋ ಅವರೇ ನಿಮ್ಮ ಮೇಲೆ ಹೇರ್ತಿರಬಹುದು, ಆದರೆ ಅವ್ರು ನಿಮ್ಮನ್ನು ಮುಟ್ಟಾಳ್ತನ ಇದು ನಿಮ್ಮದು ಅನ್ನೋ ಥರ ಅಂದ್ಕೊಳ್ತಾ ಇದ್ದಾರೆ ನಿಮ್ಮ ಸ್ವಭಾವದ ಬಗ್ಗೆ. ಜೊತೆಯಲ್ಲೇ ಅವ್ರಿಗೆ ಇನ್ನೊಂದು ಫೀಲಿಂಗ್ ಏನಿದೆ ಅಂದರೆ, ಈಗ ಸ್ವಲ್ಪ ನೀವು ಬೆನ್ನು ತೋರ್ಸೋಕ್ಕೆ ಶುರು ಮಾಡಿದ್ದೀರ. ಕೆಲವೊಬ್ಬರು ಒಂದು ಒಳ ಫೀಲಿಂಗ್ಸ್ ಏನಿದೆ ಅವ್ರದ್ದು ಅನ್ನೋದು ನಿಮ್ಗೆ ಅರ್ಥ ಆದಮೇಲೆ ನೀವು ಯಾವಾಗ ಸ್ವಲ್ಪ ದೂರ ಹೋಗ್ತಾ ಇದ್ದೀರಾ, ನಂದನ್ನು ನಾನು ನೋಡ್ಕೊಳ್ಳೋಣ, ಎಲ್ಲರ ತಲೆನೋವು ನನಗೆ ಬೇಡ ಅಂತ, ಅವ್ರಿಗೆ ಅದಕ್ಕೂ ಪ್ರಾಬ್ಲಮ್ ಆಗ್ತಾಯಿದೆ. ಸಹಾಯ ಮಾಡ್ತಿದ್ದವ್ರಿಗೆ ಅದು ಮಾಡ್ತಿಲ್ಲ, ಸ್ವಾರ್ಥಿ ಅದು ಇದು ಅನ್ನೋ ಒಂದು ಮಟ್ಟಕ್ಕೆ ಮಾತುಗಳನ್ನ ನಿಮ್ಮ ಬೆನ್ನ ಹಿಂದೆ ಅವರೇ ಮಾತಾಡಿ ಹಬ್ಬಿಸ್ತಾ ಇದ್ದಾರೆ. ಸೊ ನೀವು ಯಾವುದೇ ವಿಚಾರಕ್ಕೂ ತಲೆ ಕೆಡಿಸ್ಕೊಳ್ದೆ ಮುನ್ನುಗ್ಗಿ. ಯಾಕೆ ಅಂತಂದರೆ ನಿಮಗೆ ತುಂಬ ಒಳ್ಳೆ ಗೈಡ್ ಸಿಕ್ಕಿದ್ದಾರೆ. ಅವರ ಮುಖಾಂತರ ನಿಮ್ಮ ಲೈಫ್ಗೆ ಏನು ಬೇಕೋ ಗೈಡೆನ್ಸ್, ನಿಮ್ಮ ಕೆಲಸದ ವಿಷಯದಲ್ಲಾಗಿರ್ಬೋದು, ಪರ್ಸ್ನಲ್ ವಿಷಯದಲ್ಲಾಗಿರಬಹುದು, ಅದು ತುಂಬ ಸರಿಯಾಗಿ ಸಿಗ್ತಾ ಇದೆ. ಅವರನ್ನು ಫಾಲೋ ಮಾಡ್ಕೊಂಡು ಹೋಗಿ.